ಸಮಸ್ತ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ಏನು ಈ ದಿನ ನಾವು ನಮ್ಮ ಮುಳಬಾಗಿಲು ತಾಲೂಕಿನ ದೊಡ್ಡಕೆರೆ ಅಂದರೆ ನಂಗಲಿ ದೊಡ್ಡಕೆರೆ ಕೆರೆ ಹತ್ರ ಇದ್ದೀವಿ. ಈಗ ಇತ್ತೀಚೆಗೆ ಎರಡು ಮೂರು ದಿವಸದಿಂದ ನಮ್ಮ ನಂಗಲಿ ಕೆರೆ ಕೋಡಿ ಹೋಗುತ್ತಿದೆ. ಬನ್ನಿ, ಈ ಕೆರೆಯ ಕೋಡಿ ಹೋಗುವ ದೃಶ್ಯಗಳನ್ನು ನಿಮಗೆ ತೋರಿಸುತ್ತೇವೆ, ಸುಂದರ ನೋಟವನ್ನು ತೋರಿಸುತ್ತೇವೆ. ಬನ್ನಿ ನೋಡೋಣ. ಕೆರೆ ಹತ್ರ ಹೋಗ್ತಾ ಇದ್ದೀವಿ. ನೋಡ್ಬೋದು ದೃಶ್ಯಗಳಲ್ಲಿ ಎಷ್ಟು ಸುಂದರವಾಗಿ ನದಿ, ನಮ್ಮ ಕೌಂಡಿನ್ಯ ನದಿ ಅಂದ್ರೆ ಕುಡುಮಲೆ ಶ್ರೀ ಗಣೇಶನ ಸನ್ನಿಧಿಯಲ್ಲಿರುವ ಶ್ರೀ ಕುಡುಮಲೆ ಕೌಂಡಿನ್ಯ ನದಿ ಅಂದ್ರೆ ಅಲ್ಲಿ ಬೆಟ್ಟದಲ್ಲಿ ಹುಟ್ಟಿ ಅಲ್ಲಿಂದ ಬರುವ ಒಂದು ನದಿ ಇದು. ಅಲ್ಲಿನ ಎಲ್ಲ ಸುತ್ತಮುತ್ತಲಿನ ಕೆರೆಗಳೆಲ್ಲ ತುಂಬಿ ನಮ್ಮ ನಂಗಲಿ ದೊಡ್ಡಕೆರೆಗೆ ಈ ನೀರು ಬರುತ್ತದೆ. ನೀರು ಬ ಬಂದು ನೋಡಿ ಇಲ್ಲಿ ನೋಡ್ಬೋದು ದೃಶ್ಯಗಳಲ್ಲಿ ಕೌಂಡಿನ್ಯ ನದಿ ತುಂಬಾ ಅದ್ಭುತವಾಗಿದೆ, ಸುಂದರವಾದ ನೋಟ ನೋಡ್ಬೋದು. ನಂತರ ಹಿಂದೆ ಮೂರು ವರ್ಷ ಆಗಿತ್ತು ಈ ಕೆರೆ ತುಂಬಿ ಕೋಡಿ ಹೋಗಿ, ಈಗ ನಂತರ ಈಗ ಕೋಡಿ ಹೋಗ್ತಾ ಇದೆ. ನೋಡ್ಬೋದು ದೃಶ್ಯಗಳಲ್ಲಿ ಎಷ್ಟು ಅದ್ಭುತವಾಗಿ ಸುಂದರ ಸುಂದರವಾಗಿದೆ ಸುಂದರವಾಗಿದೆ ಸುಂದರ ನೋಟ. ಇಲ್ಲಿ ನೋಡ್ಬೋದು ನೋಡ್ಬೋದು ಸುತ್ತಮುತ್ತಲ ಗ್ರಾಮಗಳಿಂದ ಆಗಮಿಸಿ ಇದನ್ನು ವೀಕ್ಷಿಸಿ ಇಲ್ಲಿ ಸಂಭ್ರಮ ಪಡಿಸಿ ಸಂಭ್ರಮ ಆನಂದವನ್ನು ಪಡೆದು ಆನಂದ ಆನಂದ ಪಡುವ ದೃಶ್ಯಾವಳಿಗಳಿದು. ನೋಡುತ್ತಾ ಇರ್ಬೋದು ದೃಶ್ಯಗಳಲ್ಲಿ ನೋಡಿ ಎಷ್ಟು ಸುಂದರ, ತುಂಬಾ ಅದ್ಭುತವಾಗಿದೆ, ಸುಂದರವಾದ ನೋಟ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಇಲ್ಲಿ ಎಷ್ಟು ಸುಂದರವಾಗಿ ನಮ್ಮ ಕೌಂಡಿನ್ಯ ನದಿ ಹರಿಯುತ್ತಿದೆ, ಕೋಡಿ ಹೋಗ್ತದೆ ನಂಗಲಿ ದೊಡ್ಡಕೆರೆ. ಸುಂದರವಾದ ನೋಟ ಇದು. ನೋಡಿ ಇಲ್ಲಿ ದೊಡ್ಡ ಕೆರೆ ಇದು. ಝೂಮ್ ಮಾಡ್ತೀವಿ, ನೋಡ್ಬೋದು. ಚೆನ್ನಾಗಿ ಹೋಗ್ತಾ ಇದೆ.
ಬನ್ನಿ, ಇಲ್ಲಿನ ಸ್ಥಳೀಯರನ್ನು ಮಾತಾಡ್ಸೋಣ. ಅವರ ಆನಂದ, ಅವರೊಂದು ಒಂದು ಸಂಭ್ರಮದ ಅವರ ವಿಚಾರಗಳನ್ನು ನಾವು ಕೇಳೋಣ, ಅವರ ಅನಿಸಿಕೆಗಳನ್ನು ಕೇಳೋಣ. ಬನ್ನಿ ನೋಡೋಣ. ಮಾತಾಡ್ತೀರಾ? ಇದು J nine Mulbagal News YouTube channel. ಹೆಂಗಿದೆ ನೋಡಕ್ಕೆ? ಈ ಕೆರೆ ನೋಡಕ್ಕೆ ಹೆಂಗಿದೆ? ಚೆನ್ನಾಗಿದ್ಯಾ? ಅನಿಸಿಕೆ ಇಟ್ಕೊಳ್ಳಿ, ಎಲ್ಲಿ ಹಿಂಗೆ ಎತ್ಕೊಳ್ಳಿ, ಕೈಯಲ್ಲಿ ಇಟ್ಕೊಳ್ಳಿ.
Oh my God. మాట్లాడు పర్లేదు. మైక్ మైక్ ఇది.
ನೋಡ್ರ ಮೇಲೆ ತಮ್ಮ ಹೆಸರು ಹೇಳಮ್ಮ.
ನಮ್ ಹೆಸ್ರ ವರ್ಷ ಅಂತ.
ಹಾ, ಅಂತನಾ?
ಹ, ವರ್ಷ ವರ್ಷ.
ಹಾ, ವರ್ಷ.
ಹಾ,
ಹೆಂಗಿದಮ್ಮ ಈಗ ನೋಡೋದಕ್ಕೆ?
ಬಹಳ ಚೆನ್ನಾಗ್ ಕಾಣಿಸ್ತೈತೆ.
ಮಾಡ್ ಮಾట్లాಡು ವರ್ಷ,
చెయ్యి ಆಯ್ತಾ ಅನ್ಸುತ್ತೆ ಕ್ಯಾಮ್ರಾ.
ಮಾట్లాಡು ಮಾట్లాಡು.
ನಿಮ್ಮ ಮನ್ಸಿಗೆ ಹೇಳಿ ಹೆಂಗಿದೆ ಅಂತ.
ಆ, ನೋಡಕ್ ಚೆನ್ನಾಗಿದೆ ಸರ್. ತ್ರೀ ಇಯರ್ಸ್ ಆಯ್ತು ತುಂಬಿ, ಮತ್ತೆ ಈಗ ತುಂಬಿದೆ. ಅದ್ರ ಮೊದ್ಲು ಎರಡ್ ಸಾವಿರದ ಮೂರಲ್ಲಿ ತುಂಬಿತ್ತು, ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ತುಂಬಿತ್ತು, ಮತ್ತೆ ಈಗ ತುಂಬಿದೆ ಸರ್. ನೋಡಕ್ಕೆಲ್ಲ ಚೆನ್ನಾಗೈತೆ.
ಇಲ್ಲಿ ಬಿಟ್ಟವಾಗ ಮುಂಚೆ ಬರಲ್ಲಲ್ಲ,
ಇಲ್ಲ ಸರ್, ನಮ್ದು ಈ ಊರೇ.
ಈ ಊರ ನಮ್ದೆಲ್ಲ.
ಯಾವಾಗ ಬೇಜಾರಾಗತ್ತ ಅವಾಗ ಇಲ್ಲಿ ಬರ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ತುಂಬಾ ಚೆನ್ನಾಗಿರತ್ತೆ ವ್ಯೂ ಮಾತ್ರ. ಲೈಕ್ ಉತ್ತರ ಕ- ಉತ್ತರ ಕರ್ನಾಟಕ ಸೈಡ್ ಹೆಂಗಿರುತ್ತೋ ನಮ್ಗೆ ಇಲ್ಲಿ ಹಂಗೆ ಇದೆ ಸರ್. ನೋಡಕ್ಕೆಲ್ಲ ಚೆನ್ನಾಗಿದೆ.
ಮಲೆನಾಡು ಹೆಂಗಿದೆ ಇದೆ
ಹ್ಮ್
ಹಾ, ಮಲೆನಾಡ್ ತರ.
ಜೋಗ್ ಫಾಲ್ಸ್ ಹೆಂಗೆ ಹರಿತದೋ ಆ ಥರ.
ಅದ್ರಗಿಂತ ಚೆನ್ನಾಗಿದೆ ಸರ್ ನಮ್ಮೂರಲ್ಲೇ.
ನಮ್ಮ ಹೆಸರು ಭಾಸ್ಕರ್ ಅಂತ, ಟೈಲರ್ ನಂಗ್ಲಿ.
ಹಾ, ಈಗ ಯಾವ ಊರು ನೀವು?
ನಮ್ದು ಮಲ್ಲೇಕುಪ್ಪ.
ಮಲ್ಲೆಕುಪ್ಪ.
ಹಾ ಹೌದು ಸರ್.
ಏನನ್ಸುತ್ತೆ ಈ ತರ ಕೊಡು
ಸರ್ ತುಂಬಾ ಸಂತೋಷ ಆಗ್ತಾ ಇದೆ ಸರ್ ನಮ್ಗೆ. ಜಾಸ್ತಿ ದಿನಕ್ಕೆ ಆಗ್ತಾ ಇದೆ, ಮೂರ್ ನಾಲ್ಕು ವರ್ಷ ಆಯ್ತು ಕೊಡಿ ಹೋಗಿ. ನಮ್ಗೂ ಒಂಥರ ಆನಂದ ನೋಡಿದ ತಕ್ಷಣ.
ನೋಡ್ಕೊಂಡು ಇದ್ದೋಗ ಅನ್ಸುತ್ತೆ ಹೆಂಗೆ?
ಹಾ ಇದ್ದು ಹೋಗೋರು ಅನ್ಸದೆ ಆರಾಮಾಗಿ ಇಲ್ಲ ಇಲ್ಲ ಹಾ ಇಲ್ಲ ಊಟ ಗೀಟ ತಿನ್ಕೊಂಡು ಆರಾಮಾಗಿ
ಇಲ್ಲೇ ಇದ್ದೋಗ ಅನ್ಸುತ್ತಲ್ಲ
ನೆಮ್ಮದಿಯಾಗಿರ್ಬೇಕು ಅಂತ.
ನೆಮ್ಮದಿಯಾಗಿರ್ಬೇಕು ಅನ್ಸ್ತದೆ ನಮ್ಗೂ.
ಆ ಕಣ್ಣಲ್ಲಿ ನೋಡೋದು ಆ ನೀರು.
ಹಾ ತುಂಬಾ ಹರಿತರ ನೀರಿಂದ ನೋಡ್ಬೇಕು ಅಂದ್ರೆ ತುಂಬಾ ಸಂತೋಷ ಆಗ್ತಾ ಇದೆ. ನಾವು ಒಂದು ಕಿಲೋಮೀಟರ್ ಬಂದಿರೋದು ನಾವು.
ಹೌದಾ?
ಹಾ ನೋಡಕ್ಕೆಂತ ಬಂದಿರೋದು ನಾವು.
ಇಲ್ಲಿಗ ಸುಮಾರು ಜನ ಬರ್ತಿದಾರ ಬೆಳಗಿಂದ?
ಹಾ ಸರ್ ಬರ್ತಾ ಇದ್ರ ಒಂದಿನ ಇವತ್ತೇ ಅಲ್ಲ, ಈ ಕೋಡಿ ಹೋಗೋ ದಿವಸ ಮೂರ್ನಾಲ್ಕು ದಿವಸದಿಂದ ಬರ್ತಾ ಇದ್ದಾರೆ ಜನ.
ಬರ್ತಾ ಇದೆ, ಬರ್ತಾ ಇದೆ.
ಎಲ್ಲಿಂದ ಬರ್ತಾರೆ ನೋಡೋದಕ್ಕೆ?
ಸರ್ ಆಲ್ಮೋಸ್ಟ್ ಸುತ್ತಮುತ್ತ ಒಂದು ಹತ್ತ ಹತ್ತು ಇಪ್ಪತ್ತು ಹಳ್ಳಿಗಳಿಂದ ಬರ್ತಾ ಇದ್ದಾರೆ.
ಹೌದಾ?
ಆಂಧ್ರದಿಂದ ಬರ್ತಾರೆ ಇಲ್ಲಿ
ಇದು ತುಂಬಿ ಮತ್ತೆ ಎಲ್ಲ ಹೋಗುತ್ತೆ ಇದು?
ಸರ್. ಇಲ್ಲಿ ಮುಂದೆ ಮಾಡಿ ಕೆರೆ ಇದೆ.
ಇದು ಮಾಡಿ ಕೆರೆಗೆ ಹೋಗುತ್ತೆ.
ಕೃಷ್ಣಗಿರಿವರೆಗೂ ಹೋಗತ್ತೆ ಇದು, ಗುಡಿಯಾತ್ಮ ಗುಡಿಯಾತ್ಮವರೆಗೂ ಹೋಗತ್ತೆ.
ಇಲ್ಲಿ ಇನ್ನು ಎರಡು ಕೆ ಎರಡು ಕೆರೆ ತುಂಬಿ ಮತ್ತೆ ಆ ತಮಿಳ್ನಾಡಿಗೆ ಹೋಗ್ತದೆ.
ಹೌದಾ?
ಹಾ ತಮಿಳ್ನಾಡಿಗೆ ಹೋಗ್ತದೆ ಸರ್.
ನೋಡಿ, ತುಂಬಾ ಚೆನ್ನಾಗಿದೆ.
ಹಾ ಚೆನ್ನಾಗಿದೆ ಸರ್. ಓಕೆ.
ನೋಡ್ಬೋದು ಇಲ್ಲಿ ದೃಶ್ಯಗಳಲ್ಲಿ ಎಷ್ಟು ಝೂಮ್ ಮಾಡಿದ್ರು ನೀರೇ ನೀರೇ ಇದೆ. ತುಂಬಾ ದೊಡ್ಡ ಕೆರೆ ಇದು.
ಸುಂದರವಾದ ಒಂದು ನೋಟ ಇದು. ಏನು మీ ఊర ಯಾವ ఊరన్నా?
మాది ఈ ఊరేనప్ప, నంగిలి.
పేరు?
అస్గర్ అలీ. మాది రెండు మూడు సంవత్సరం ముందు నడిండే చెరువు. ఇక్కడ అంతా మాడి, శివాడి, పుంగనూరు, గుడియాత వరకు పోతుంది ఈ నీళ్లు.
ఏం ఏమనిపిస్తుంది చూ- చూస్తా ఉంటే కానీ?
మాకు చూస్తూ ఉంటే చాలా ఆనందంగా ఉంది, ఖుషిగా ఉంది.
ఆనందం.
అందు లేక లేక నిండింది.
నిండా నిండింది కదా, ఆనందం.
ఒక తర ఖుషి, చేపలు తిందామా, ఎండకాయలు తిందామా అని ఒక ఇది. అది పోయేదానికి భయం అవుతుంది. మేము ఎండ కాస్తా ఉంటే పోయింది, మేము ఎండ లేని దానికి ఇలా చూస్తూ ఉన్నాము.
ಖುಷಿ, ಆನಂದ.
Okay okay.
ಇಲ್ಲಿನ ಸ್ಥಳೀಯರು ಹೇಳ್ತಾರೆ, ಸುಮಾರು ಹಳ್ಳಿಗಳಿಂದ ಬಂದು ಇದನ್ನ ವೀಕ್ಷಣೆ ಮಾಡ್ತಾರಂತೆ. ಬೇರೆ ಬೇರೆ ತಾಲೂಕಿನಿಂದ ಬರ್ತಾರಂತೆ, ಆಂಧ್ರದಿಂದ ಬರ್ತಾರಂತೆ ಇದನ್ನ ವೀಕ್ಷಣೆ ಮಾಡೋದು ಮಾಡೋದಕ್ಕೆ ಅಂತ ಇಲ್ಲಿ ಇಲ್ಲಿ ಸ್ಥಳೀಯರು ಹೇಳ್ತಾ ಇದ್ದಾರೆ. ಅಷ್ಟು ಅದ್ಭುತವಾಗಿ ಸುಂದರವಾಗಿದೆ ಅಂತೆ ನೋಡೋದಕ್ಕೆ.
ನಮ್ಮ ತಾಲೂಕಲ್ಲಿ ದೊಡ್ಡ ಕೆರೆ ಸರ್ ಇದು.
ಇಲ್ಲಿ ಬಿಟ್ಟು ಇಲ್ಲಿ ಬಿಟ್ಟು ಹೋಗುವಕ್ಕೆ ಮನಸ್ಸೇ ಬರಲ್ವಂತೆ, ಆ ಥರ ಇದೆ ಅಂತ ಇಲ್ಲಿ ನೋಡೋದಕ್ಕೆ. ಇದು ಬಂದ್ಬಿಟ್ಟು ನಮ್ಮ ತಾಲೂಕಲ್ಲೇ ದೊಡ್ಡ ಕೆರೆ, ನಂಗಲಿ ಕೆರೆ. ನೋಡಿಲ್ಲಿ ಕೌಂಡಿನ್ಯ ನದಿ ಹರಿಯುವ ಒಂದು ತಾಣ ಎಷ್ಟು ಅದ್ಭುತವಾಗಿದೆ ನೋಟ. ನೋಡಲಿ, ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ ಎಷ್ಟು ಅದ್ಭುತವಾಗಿ ಐತೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಸಮಸ್ತ ವೀಕ್ಷಕರಿಗೆ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೆಂದರೆ, ಒಮ್ಮೆ ಬಂದು ಭೇಟಿ ನೀಡಿ ಈ ದೃಶ್ಯಗಳನ್ನು ನೋಡಿ ಆನಂದಿಸಿ ಎಂದು ನಿಮ್ಮ ತಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ಳ ಮನವಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ. ನಿಮ್ಮ J nine Mulbagal ಸುದ್ದಿವಾಣಿ ವರದಿಗಾರರು. ತುಂಬ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ನೋಡ್ಬೋದು ದೃಶ್ಯಗಳಲ್ಲಿ.